ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರಿದ ವ್ಯಾಸ ಶುಕ ಸಂವಾದವು ಎಂಬ ಭಾಗದಲ್ಲಿ ಮತಭೇದಗಳು ಮತ್ತು ಯುಗ ಧರ್ಮಗಳು ಮುಂತಾದವು ಎಂಬ ಇನ್ನೂರ ನಲವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ವ್ಯಾಸರು ಪುತ್ರನಾದ ಶುಕನನ್ನು ಕುರಿತು ಹೇಳುತ್ತಿರುವರು. ವತ್ಸ, ಅನಾದಿಯಾದ ಈ ಜ್ಞಾನ ಮಾರ್ಗ ಪ್ರವೃತ್ತಿಯೇ ಬ್ರಾಹ್ಮಣನಿಗೆ ವಿಧಿಸಲ್ಪಟ್ಟಿದೆ. ನಿಶ್ಚಯ ಜ್ಞಾನವುಳ್ಳವನು ಎಲ್ಲ ಕರ್ಮಗಳಲ್ಲಿ ಸಿದ್ಧಿಯನ್ನು ಹೊಂದುವನು. ಕರ್ಮಗಳನ್ನು ಕುರಿತು ಸಂಶಯಗಳೇನು ಹುಟ್ಟದಿದ್ದಾಗ ಮಾತ್ರ ಅವು ಸಿದ್ಧಿಕರವಾಗುವವು. ಒಬ್ಬೊಬ್ಬನಿಗೂ ಕರ್ಮಗಳು ಅವಶ್ಯ ಕರ್ತವ್ಯಗಳೇ ಅಥವಾ ಅವು ಐಚ್ಛಿಕಗಳೇ ಎಂಬುದೇ ಆ ಕರ್ಮ ವಿಷಯದಲ್ಲಿ ಉಂಟಾಗುವ ಸಂಶಯವು. ಕರ್ಮವೆಂಬುದು ಬ್ರಹ್ಮಪ್ರಾಪ್ತಿಯನ್ನು ಉದ್ದೇಶಿಸಿದ ಜ್ಞಾನಕ್ಕೆ ಸಾಧನವೆಂದೇ ಹೇಳುವ ಪಕ್ಷದಲ್ಲಿ ಅವಶ್ಯಕಗಳೆನಿಸುವವೇ ಹೊರತು ಐಚ್ಛಿಕಗಳಲ್ಲ. ಅದನ್ನು ವೇದ ವಿಧಿಯೆಂದೇ ತಿಳಿಯಬೇಕು. ಇದನ್ನೇ ನಾನು ಯುಕ್ತಿಯಿಂದಲೂ ಪ್ರಮಾಣದಿಂದಲೂ ನಿನಗೆ ಬೇರೆ ನಿನ್ ಯುಕ್ತಿಯಿಂದಲೂ ಪ್ರಮಾಣದಿಂದಲೂ ನಿನಗೆ ವಿವರಿಸುವೆನು. ಕರ್ಮ ವಿಷಯದಲ್ಲಿ ಕೆಲವರು ಪೌರುಷವನ್ನು ಕಾರಣವಾಗಿ ಹೇಳುವರು, ಬೇರೆ ಕೆಲವರು ದೈವವನ್ನು ಕಾರಣವೆನ್ನುವರು, ಇನ್ನು ಕೆಲವರು ಸ್ವಭಾವವನ್ನು ಕಾರಣವೆನ್ನುವರು, ಮತ್ತೆ ಕೆಲವರು ಕರ್ಮಗಳಿಗೆ ಪೌರುಷವು ಧೈರ್ಯವು ಫಲ ಸಾಧಕಗಳೆನ್ನುವರು, ಇನ್ನು ಕೆಲವರು ದೈವ ಪೌರುಷ ಸ್ವಭಾವಗಳೆಂಬುವು ಮೂರು ಕರ್ಮ ಕಾರಣಗಳೆನ್ನುವರು. ಬೇರೆ ಕೆಲವರು ಈ ಮೂರರಲ್ಲಿ ಒಂದೊಂದೇ ಪ್ರಧಾನವೇ ಹೊರತು ಉಳಿದೆರ ಉಳಿದವೆರಡು ಪ್ರಧಾನವೆನ್ನುವರು. ಕರ್ಮ ಪ್ರವಣರಾದ ಕೆಲವರು ಅಂದರೆ ಅರ್ಹಂತರು ಅಥವಾ ಜೈನರು ಯಾವ ವಿಷಯಗಳನ್ನು ಕುರಿತು ಹೇಳುವಾಗಲೂ ಸಮಯಕ್ಕೆ ತಕ್ಕಂತೆ ಬೇರೆ ಬೇರೆ ಕಾರಣಗಳನ್ನು ತೋರಿಸಿ ಅವು ಉಂಟೆಂದು ಇಲ್ಲವೆಂದು, ಇರುವುದಾಗಿ ಹೇಳಬಹುದೆಂದು ಇಲ್ಲವೆಂದು ಹೇಳಬಹುದೆಂದು ಈ ಎರಡು ವಿಧವಾಗಿ ಹೇಳಲು ಸಾಧ್ಯವಿಲ್ಲವೆಂದು ಹೀಗೆ ನಾನಾ ವಿಧವಾಗಿ ಹೇಳುವರು. ತತ್ವಜ್ಞರಾದ ಯೋಗಿಗಳಾದರೂ ಬ್ರಹ್ಮವೇ ಸಮಸ್ತಕ್ಕೂ ಕಾರಣವೆನ್ನುವರು. ತ್ರೇತ, ದ್ವಾಪರ, ಕಲಿಯುಗಗಳಲ್ಲಿ ಜನರು ಇಂತಹ ಸಂದೇಹವುಳ್ಳವರಾಗಿಯೇ ಇರುವರು. ಕೃತಯುಗದಲ್ಲಿಯಾದರೂ ಜನರು ಸತ್ಯವೊಂದರಲ್ಲಿಯೇ ನೆಲೆಗೊಂಡು ಶಾಂತರಾಗಿ ಜ್ಞಾನರತರಾಗಿ ಒಂದೇ ನಿಶ್ಚಯ ಬುದ್ಧಿಯುಳ್ಳವರಾಗಿ ಸಮದರ್ಶಿಗಳಾಗಿರುವರು. ಮತ್ತು ಅವರು ಋಗ್ಯಜುಸ್ಸಾಮಗಳೆಂಬ ವೇದಗಳು ಬೇರೆ ಬೇರೆಯಾಗಿದ್ದರೂ ಅವೆಲ್ಲವೂ ವಾಸ್ತವಕ್ಕೆ ಒಂದೇ ಎಂಬ ಭಾವವುಳ್ಳವರಾಗಿದ್ದರು. ಕಾಮ ಕ್ರೋಧಗಳನ್ನು ಜಯಿಸಿ ಕೇವಲ ಜ್ಞಾನರತರಾಗಿದ್ದರು. ತಪಸ್ಸೇ ತನ್ನ ಮುಖ್ಯ ಧರ್ಮವೆಂದು ತಿಳಿದು ಅದರಲ್ಲಿಯೇ ನಿತ್ಯಾಸಕ್ತನಾಗಿ ಕಠಿಣ ನಿಯಮಗಳಿಂದ ಇರತಕ್ಕವನು ಅದರಿಂದ ತನ್ನ ಸರ್ವ ಕಾಮಗಳನ್ನು ಪಡೆಯಬಲ್ಲನು. ಆ ತಪೋಬಲದಿಂದ ಅವನು ಜಗತ್ತನ್ನೆಲ್ಲ ಸೃಷ್ಟಿಸಬಲ್ಲ ಬ್ರಹ್ಮನ ತಾದಾತ್ಮ್ಯವನ್ನು ಹೊಂದುವನು.
ಸಕಲ ಭೂತಗಳಿಗೂ ಪ್ರಭುವಾಗುವನು. ವೇದದ ಕರ್ಮಕಾಂಡಗಳಲ್ಲಿ ಪ್ರತಿಪಾದಿಸಲ್ಪಡುವುದು ಆ ಬ್ರಹ್ಮವೇ. ಆದರೆ ಕರ್ಮಕಾಂಡವೊಂದನ್ನೇ ಬಲ್ಲವರಿಗೆ ಆ ಬ್ರಹ್ಮ ಸ್ವರೂಪವು ತಿಳಿಯಲಾರದು. ವೇದಾಂತಗಳಲ್ಲಿಯೇ ಆ ಬ್ರಹ್ಮ ಸ್ವರೂಪವು ಚೆನ್ನಾಗಿ ಪ್ರತಿಪಾದಿಸಲ್ಪಡುವುದು. ಕರ್ಮಯೋಗದಲ್ಲಿ ಅದು ಸ್ಪಷ್ಟವಾಗಲಾರದು. ಬ್ರಾಹ್ಮಣರಿಗೆ ಜಪ ತಪಸ್ಸುಗಳೇ ಯಜ್ಞವು. ಕ್ಷತ್ರಿಯರಿಗೆ ದೇವತೆಗಳ ತೃಪ್ತ್ಯರ್ಥವಾಗಿ ನಡೆಸುವ ಪಶುವಧ ರೂಪವಾದ ಯಾಗವೇ ಯಜ್ಞವು. ವೈಶ್ಯರಿಗೆ ಹವಿಸ್ಸಿಗೆ ಬೇಕಾದ ಪೈರು ಪಚ್ಚೆಗಳನ್ನು ಒದಗಿಸುವುದೇ ಯಜ್ಞವು. ಶೂದ್ರರಿಗೆ ಇತರ ಮೂರು ವರ್ಣದವರ ಸೇವೆಯೇ ಉತ್ತಮ ಯಜ್ಞವು. ತನ್ನ ವಿಹಿತ ಕರ್ಮಗಳನ್ನು ನಡೆಸುತ್ತಾ ವೇದಾಧ್ಯಯನ ಪರನಾದವನು ದ್ವಿಜನೆನಿಸುವನು. ಹೀಗೆ ವರ್ಣ ಧರ್ಮಗಳು ಬೇರೆ ಬೇರೆಯಾಗಿ ಏರ್ಪಟ್ಟಿರುವವು. ಸ್ವಧರ್ಮಗಳನ್ನು ನಡೆಸಿದರೂ ಅಥವಾ ನಡೆಸದಿದ್ದರೂ ಸಮಸ್ತ ಭೂತಗಳಲ್ಲಿಯೂ ಮೈತ್ರಿಯುಳ್ಳವನು ಬ್ರಾಹ್ಮಣನೆನಿಸುವನು. ಎಂದರೆ ಅವನು ಇತರ ಕರ್ಮಗಳನ್ನು ನಡೆಸದೇ ಹೋದರೂ ವೇದಾಂತದಲ್ಲಿ ನಿರೂಪಿತವಾದ ಬ್ರಹ್ಮಜ್ಞಾನ ಬಲದಿಂದ ಸರ್ವಭೂತಗಳು ತನಗೆ ಸಮಾನವೆಂಬ ಭಾವವನ್ನು ಹೊಂದಿದವನು ಬ್ರಾಹ್ಮಣನೆನಿಸುವನು. ತ್ರೇತಾಯುಗದ ಆರಂಭದಲ್ಲಿ ವೇದಗಳು, ವರ್ಣಾಶ್ರಮಗಳು, ಯಾಗಗಳು ಈಗಿನಂತೆ ಬೇರೆ ಬೇರೆಯಾಗಿರಲಿಲ್ಲ. ಆಮೇಲೆ ದ್ವಾಪರ ಯುಗದಲ್ಲಿ ಮನುಷ್ಯರಿಗೆ ಆಯು ಪ್ರಮಾಣವು ತಗ್ಗುತ್ತಾ ಬಂದುದರಿಂದ ಅವೆಲ್ಲ ಸುಲಭವಾಗುವಂತೆ ಬೇರೆ ಬೇರೆ ವಿಭಾಗಿಸಲ್ಪಟ್ಟು ಕ್ಷೀಣಿಸತೊಡಗಿದವು. ದ್ವಾಪರ ಕಲಿಗಳೆರಡರಲ್ಲಿಯೂ ಹೀಗೆಯೇ ಕ್ರಮ ಕ್ರಮವಾಗಿ ಕ್ಷೀಣಿಸುತ್ತಾ ಬಂದು ಕಲಿಯುಗಾಂತದಲ್ಲಿ ಅವನ್ನು ಕಾಣುವುದೇ ಸಂದೇಹಾಸ್ಪದವಾಗುವುದು. ಕಲಿಯುಗದಲ್ಲಿ ವರ್ಣಾಶ್ರಮ ಧರ್ಮಗಳೆಲ್ಲ ನಶಿಸಿ ಮನುಷ್ಯರು ಅಧರ್ಮ ಪ್ರವಣರಾಗುವರು. ಗೋವುಗಳು, ಭೂಮಿಯು, ಔಷಧಿಗಳು ನೀರಸವಾಗುವವು. ನೀರೆಲ್ಲ ಒಣಗಿ ಹೋಗುವುದು. ಅಧರ್ಮ ವ್ಯಾಪ್ತಿಯಿಂದ ವೇದಗಳು, ವೈದಿಕ ಕರ್ಮಗಳು, ಆಶ್ರಮಗಳು ನಶಿಸುವವು. ಅಷ್ಟು ಮಾತ್ರವಲ್ಲದೆ ಎಲ್ಲಿಯೋ ಕೆಲವರು ಸ್ವಧರ್ಮಗಳಲ್ಲಿ ಶ್ರದ್ಧೆಯುಳ್ಳವರಾಗಿ ಅವುಗಳನ್ನು ನಡೆಸುತ್ತಿದ್ದರೆ ಅವರು ಹಿಂಸೆಗೀಡಾಗುವರು. ಸ್ಥಾವರ ಜಂಗಮಗಳೆಂಬ ಸಮಸ್ತ ಭೂತಗಳು ದುಸ್ಥಿತಿಗೀಡಾಗುವವು. ವರ್ಷಾಕಾಲವು ಭೂಮಿಯೊಳಗಿನ ಸಮಸ್ತ ಭೂತಗಳನ್ನು ಪೋಷಿಸುವಂತೆ ವೇದ ವೇದಾಂಗಗಳು ಪ್ರತಿ ಯುಗದಲ್ಲಿಯೂ ಸಾಧ್ಯವಾದ ಮಟ್ಟಿಗೆ ಅತ್ಯಂತ ದುಸ್ಥಿತಿಗೀಡಾಗದಂತೆ ತಡೆದು ರಕ್ಷಿಸುತ್ತಿರುವವು. ಕಾಲವೆಂಬುದು ನಾನಾ ರೂಪವಾಗಿ ಬದಲಾಯಿಸುತ್ತಿರುವುದು. ಅದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಕಾಲವೇ ಎಲ್ಲ ಭೂತಗಳನ್ನು ಕಕ್ಕುತ್ತಾ ತಿರುಗಿ ನುಂಗುತ್ತಲಿರುವುದು. ಕಾಲವೇ ಎಲ್ಲಕ್ಕೂ ಆದಿ, ಕಾಲವೇ ಎಲ್ಲಕ್ಕೂ ಧನವು, ಅದೇ ಎಲ್ಲಕ್ಕೂ ಪೋಷಕವು. ಇಂತಹ ಅನಂತವಾದ ಕಾಲದಲ್ಲಿ ಒಂದಕ್ಕೊಂದು ಆಶ್ರಯವಾಗಿ ಸೃಷ್ಟಿಸಲ್ಪಟ್ಟಿರುವ ಅಸಂಖ್ಯಾತ ಭೂತಗಳೆಲ್ಲ ಆ ಕಾಲವನ್ನೇ ಆಶ್ರಯಿಸಿ ಸ್ವಭಾವಕ್ಕೆ ಅನುಸಾರವಾಗಿ ವರ್ತಿಸುವವು. ಕುಮಾರ, ನೀನು ಕೇಳಿದುದಕ್ಕಾಗಿ ಸೃಷ್ಟಿ ಕ್ರಮವನ್ನು, ಕಾಲವನ್ನು, ವೇದಗಳನ್ನು, ಕರ್ತೃ ಕಾರ್ಯ ಕ್ರಿಯಾ ಫಲಗಳನ್ನು ನಿನಗೆ ತಿಳಿಸಿದೆನು ಎಂದನು.
ಇದು ಇನ್ನೂರ ನಲವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.